ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಾವು ದೇವಿ ಭಾಗವತದಲ್ಲಿ ಸತ್ಯವತಿ ಹಾಗೂ ವ್ಯಾಸರ ಉತ್ಪತ್ತಿ ಜನನ ಹೇಗಾಯಿತು ಅಂತ ತಿಳ್ಕೊಂಡ್ವಿ. ಈಗ ಮುಂದಿನ ಅಧ್ಯಾಯಕ್ಕೆ ಬರೋಣ. ಮುಂದಿನ ಅಧ್ಯಾಯದಲ್ಲಿ ಶಂತನು ಮತ್ತು ಗಂಗೆ ಇವರು ಹೇಗೆ ಹುಟ್ಟಿದ್ದು, ಶಂತನು ಜೊತೆಗೆ ಗಂಗೆ ವಿವಾಹ ಹೇಗಾಯಿತು, ಆಕೆ ಹೊಟ್ಟೆಯಲ್ಲಿ ಅಷ್ಟವಸುಗಳು ಹುಟ್ಟಿ ಬರ್ತಾರೆ, ಅವ್ರು ಯಾರು, ಅವರಿಗೆಲ್ಲ ನೀರಿನಲ್ಲಿ ತೇಲಿ ಬಿಡ್ತಾಳೆ ಗಂಗೆ, ಅದು ಹೇಗೆ, ಇದನ್ನೆಲ್ಲ ಕತೆ ಇದರಲ್ಲಿ ನೋಡೋಣ. ಋಷಿಗಳು ಕೇಳ್ತಾರೆ, ಪುಣ್ಯಾತ್ಮರಾದ ಸೂತರೇ, ಮಹಾತೇಜಸ್ವಿ ವ್ಯಾಸರ ಹಾಗೂ ಸತ್ಯವತಿಯ ಜನ್ಮದ ಕಥೆಯನ್ನು ನೀವು ವರ್ಣಿಸಿದಿರಿ. ಹೀಗಿದ್ದರೂ ನಮ್ಮ ಪ್ರಶ್ನೆ ಬಾಕಿಯೇ ಉಳಿದಿದೆ. ವ್ಯಾಸರ ತಾಯಿ ಕಲ್ಯಾಣಿ ಸತ್ಯವತಿಯು ಮಹಾಧರ್ಮಜ್ಞ ಶಂತನು ರಾಜನಿಗೆ ಹೇಗೆ ದೊರಕಿದಳು? ಸತ್ಯವತಿಯು ನಿಷಧನ ಮಗಳಾಗಿದ್ದಳು. ವೇಷಭೂಷಣಗಳಿಂದಲೂ ಅವಳು ಅವಳು ಚೆನ್ನಾಗಿರಲಿಲ್ಲ. ಹಾಗಿರುವಾಗ ಪುರುವಂಶಿ ಧರ್ಮಾತ್ಮ ರಾಜ ಶಂತನು ಆಕೆಯನ್ನು ಹೇಗೆ ಸ್ವೀಕರಿಸಿದನು? ರಾಜ ಶಂತನುವಿನ ಮೊದಲ ಪತ್ನಿ ಯಾರಾಗಿದ್ದಳು? ಆಕೆಯಿಂದ ಬುದ್ಧಿವಂತ ಭೀಷ್ಮರ ಜನ್ಮವಾಗಿತ್ತು ಹಾಗೂ ಭೀಷ್ಮರು ವಸುವಿನ ಅಂಶರೆಂದು ಏಕೆ ಹೇಳುತ್ತಾರೆ? ಇದನ್ನು ತಿಳಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರೇ, ಭೀಷ್ಮರು ಅಪಾರ ತೇಜಸ್ವಿಯಾಗಿದ್ದರೆಂದು ನೀವು ಹೇಳಿರುವಿರಿ. ಅವರು ಸತ್ಯವತಿಯ ಶೂರಪುತ್ರ ಚಿತ್ರಾಂಗದನನ್ನು ರಾಜಸಿಂಹಾಸನದಲ್ಲಿ ಅಭಿಷೇಕ ಮಾಡಿದ್ದರು. ಚಿತ್ರಾಂಗದನು ಸತ್ತು ಹೋದಾಗ ಅವನ ತಮ್ಮ ವಿಚಿತ್ರವೀರ್ಯನನ್ನು ರಾಜನನ್ನಾಗಿಸಿದರು. ರಾಜ ಶಂತನುವಿಗೆ ಭೀಷ್ಮರು ಹಿರಿಯ ಮಗನಾಗಿದ್ದನು. ಭೀಷ್ಮರು ಧಾರ್ಮಿಕ ವಿಚಾರವುಳ್ಳವರು, ಬಹಳ ಸುಂದರರೂ ಆಗಿದ್ದರು. ಅವರು ಇರುವಾಗ ಕಿರಿಯ ಮಗನು ಸಿಂಹಾಸನಕ್ಕೆ ಹೇಗೆ ಅಧಿಕಾರಿಯಾದನು? ರಾಜನೇನು ತಿಳಿಯದ ಪುರುಷನಾಗಿರಲಿಲ್ಲ. ವಿಚಿತ್ರವೀರ್ಯನ ಮೃತ್ಯುವಾದ ಬಳಿಕ ಅತ್ಯಂತ ಶೋಕಾಕುಲಳಾಗಿ ಸತ್ಯವತಿಯು ಸೊಸೆಯರಿಂದ ಇಬ್ಬರು ಗೋಲಕ ಪುತ್ರರನ್ನು ಏಕೆ ಪಡೆದಳು? ಆ ಕಲ್ಯಾಣಿಯು ಭೀಷ್ಮರಿಗೆ ರಾಜಸಿಂಹಾಸನವನ್ನು ಏಕೆ ಒಪ್ಪಿಸಲಿಲ್ಲ? ವೀರರಾದ ಭೀಷ್ಮರು ವಿವಾಹವಾಗದಿರುವ ಕಾರಣವೇನು? ಮಹಾನುಭಾವರೇ, ನೀವು ವ್ಯಾಸರ ಬುದ್ಧಿವಂತ ಶಿಷ್ಯರಾಗಿರುವಿರಿ. ನಮ್ಮ ಸಂದೇಹವನ್ನು ದೂರ ಮಾಡುವುದು ನಿಮಗೇನು ದೊಡ್ಡ ಮಾತಲ್ಲ. ನಾವೆಲ್ಲರೂ ಇತರ ಎಲ್ಲ ಕಾರ್ಯಗಳನ್ನು ಬಿಟ್ಟು ಕೇಳುವ ಇಚ್ಛೆಯಿಂದಲೇ ಈ ಧರ್ಮಕ್ಷೇತ್ರದಲ್ಲಿ ಉಪಸ್ಥಿರ ಉಪಸ್ಥಿತರಾಗಿರುವೆವು. ಸೂತ ಪುರಾಣಿಕರು ಹೇಳ್ತಾರೆ, ಇಕ್ಷ್ವಾಕು ವಂಶದಲ್ಲಿ ಉತ್ಪನ್ನವಾದ ಓರ್ವ ಮಹಾಭೀಷನೆಂಬ ರಾಜನು ವಿಖ್ಯಾತನಾಗಿ ಹೋಗಿದ್ದನು. ಅವನು ಸತ್ಯವಾದಿಯೂ ಧರ್ಮಾತ್ಮನೂ ಚಕ್ರವರ್ತಿ ನರೇಶನೂ ಆಗಿದ್ದನು. ಅವನು ಒಂದು ಸಾವಿರ ಅಶ್ವಮೇಧ ಮತ್ತು ನೂರು ವಾಜಪೇಯ ಯಜ್ಞಗಳನ್ನು ಮಾಡಿ ದೇವೇಂದ್ರನನ್ನು ಪ್ರಸನ್ನಗೊಳಿಸಿದ್ದನು. ಅದರ ಫಲವಾಗಿ ಅವನು ಸ್ವರ್ಗದ ಅಧಿಕಾರಿಯಾದನು. ಒಮ್ಮೆ ಮಹಾಭೀಷ ರಾಜನು ಬ್ರಹ್ಮದೇವರ ಭವನಕ್ಕೆ ಹೋದನು.
ಪ್ರಜಾಪತಿ ಬ್ರಹ್ಮದೇವರ ಸೇವೆಯಲ್ಲಿ ದೇವತೆಗಳೆಲ್ಲರೂ ಅಲ್ಲಿ ಆಗಮಿಸಿದ್ದರು. ಲೋಕಪಿತಾಮಹನ ಸೇವೆಗಾಗಿ ಮಹಾನದಿ ದೇವಿ ಗಂಗೆಯು ಅಲ್ಲಿ ಉಪಸ್ಥಿತಳಾಗಿದ್ದಳು. ಬಹಳ ವೇಗದಿಂದ ಗಾಳಿಯು ಬೀಸಿತು. ಅದರಿಂದ ಗಂಗೆಯ ಬಟ್ಟೆಯು ಅಸ್ತವ್ಯಸ್ತವಾಯಿತು. ಕುಳಿತಿರುವ ದೇವತೆಗಳೆಲ್ಲರೂ ಗಂಗೆಯ ಕಡೆಗೆ ನೋಡದೆ ತಲೆ ತಗ್ಗಿಸಿದರು. ಆದರೆ ಮಹಾಭೀಷ ರಾಜನು ನಿರ್ಭಯನಾಗಿ ಅವಳ ಕಡೆಗೆ ನೋಡುತ್ತಿದ್ದನು. ಬುದ್ಧಿವಂತಳಾದ ಗಂಗೆಯು ಆ ನೃಪತಿಯ ಕಡೆಗೆ ಕಣ್ಣು ಹಾಯಿಸಿದಳು. ಇಬ್ಬರು ಪ್ರೇಮಪಾಶದಲ್ಲಿ ಬಂಧಿತರಾದರು. ಅವರನ್ನು ನೋಡಿ ಬ್ರಹ್ಮದೇವರಿಗೆ ಸಿಟ್ಟು ಬಂತು. ಅವರು ಶಾಪ ಕೊಟ್ಟರು, ಎಲೈ ರಾಜನೇ, ನೀನು ಮರ್ತ್ಯಲೋಕದಲ್ಲಿ ಹುಟ್ಟು. ಅಲ್ಲಿ ನೀನು ಬಹಳ ಪುಣ್ಯ ಮಾಡುವುದರ ಫಲದಿಂದ ಪುನಃ ನಿನಗೆ ಸ್ವರ್ಗದಲ್ಲಿ ಇರಲು ಅನುಕೂಲವಾಗಬಹುದು. ರಾಜನ ಕಡೆಗೆ ಪ್ರೇಮಪೂರ್ವಕ ನೋಡುತ್ತಾ ಇದ್ದ ಗಂಗೆಗೂ ಬ್ರಹ್ಮದೇವರು ಹಾಗೆಯೇ ಶಪಿಸಿದರು. ಆಗ ಅವರಿಬ್ಬರು ಬೇಸರಗೊಂಡು ಬ್ರಹ್ಮಲೋಕದಿಂದ ಹೊರಟರು. ಆಗ ಮಹಾಭೀಷನು ಮರ್ತ್ಯಲೋಕದ ಧರ್ಮಾತ್ಮ ರಾಜರ ವಿಷಯದಲ್ಲಿ ವಿಚಾರ ಮಾಡಿದನು. ಕೊನೆಗೆ ಪುರುವಂಶಿ ಪ್ರತೀಪ ರಾಜನ ಮನೆಯಲ್ಲಿ ಹುಟ್ಟುವ ಮಾತು ಅವನಿಗೆ ಯೋ ಯೋಚಿಸಿತು. ಇದೇ ಸಮಯದಲ್ಲಿ ಎಂಟು ವಸುಗಳು ಪತ್ನಿಯರೊಂದಿಗೆ ವಸಿಷ್ಠರ ಆಶ್ರಮಕ್ಕೆ ಬಂದಿದ್ದರು. ಅವರಲ್ಲಿ ಇಚ್ಛಾನುಸಾರ ಭೋಗ ವಿಲಾಸಗಳನ್ನು ಮಾಡುವ ಅನುಕೂಲತೆ ಇತ್ತು. ಪೃಥುಗೆ ಆದಿ ಎಂಟು ವಸುಗಳಿದ್ದರು. ಅವರಲ್ಲಿ ದ್ಯೌ ಹೆಸರಿನ ಒಬ್ಬ ವಸು ಪ್ರಧಾನನಾಗಿದ್ದನು. ಅಲ್ಲಿ ದ್ಯೌ ವಸುವಿನ ಪತ್ನಿಯು ನಂದಿನಿ ಗೋವನ್ನು ನೋಡಿದಳು. ನೋಡಿ ಆಕೆಯು ತನ್ನ ಪತಿ ದ್ಯೌವಿನ ಬಳಿ ಹೇಳಿದಳು, ಈ ಉತ್ತಮ ಕಾಮಧೇನು ಗೋವು ಯಾರದು? ದ್ಯೌ ಉತ್ತರಿಸಿದನು, ಸುಂದರಿ, ಈ ಉತ್ತಮ ಗೋವು ವಸಿಷ್ಠರದ್ದಾಗಿದೆ. ಸ್ತ್ರೀ ಅಥವಾ ಪುರುಷನಿರಲಿ, ಯಾರಿಗಾದರೂ ಈ ಹಸುವಿನ ಹಾಲನ್ನು ಕುಡಿಯುವ ಅವಕಾಶ ಕುಡಿಯುವ ಅವಕಾಶ ಸಿಕ್ಕಿದರೆ ಅವನು ನಿಶ್ಚಯವಾಗಿಯೂ ಹತ್ತು ಸಾವಿರ ವರ್ಷಗಳವರೆಗೆ ಬದುಕಬಲ್ಲನು ಮತ್ತು ಅವನ ತಾರುಣ್ಯ ಸದಾ ಸ್ಥಿರವಾಗಿರುತ್ತದೆ. ಇದನ್ನು ಕೇಳಿದ ದ್ಯೌವಿನ ಸುಂದರ ಪತ್ನಿಯು ಹೇಳಿದಳು, ನನ್ನ ಸ ಸಖಿಯೋರ್ವಳು ಮರ್ತ್ಯಲೋಕದಲ್ಲಿ ಇದ್ದಾಳೆ. ಅವಳು ಉಶೀನರ ಉಶೀನರ ರಾಜನ ಪುತ್ರಿಯಾಗಿರುವಳು. ಅವಳು ಅನುಪಮ ಸುಂದರಿಯಾಗಿದ್ದಾಳೆ. ಸ್ವಾಮಿ, ನೀನು ಈ ಆ ನನ್ನ ಸಖಿಗಾಗಿ ಈ ಪುಣ್ಯಮಯಿ ಹಾಗೂ ಇಚ್ಛಾನುಸಾರ ಹಾಲನ್ನು ಕೊಡುವ ನಂದಿನಿ ಗೋವನ್ನು ಕರುವಿನ ಸಹಿತ ನಮ್ಮ ಉತ್ತಮ ಆಶ್ರಮಕ್ಕೆ ಕೊಂಡು ಹೋಗಿರಿ. ನನ್ನ ಸಖಿಯು ಈ ಹಸುವಿನ ಹಾಲನ್ನು ಕುಡಿಯುವ ತನಕ ಅದು ಅಲ್ಲೇ ಇರಲಿ. ಹೀಗಾದರೆ ಆ ಸಖಿಯು ಮಾನವ ಸಮಾಜದಲ್ಲಿ ಪ್ರಥಮ ದರ್ಜೆಯವಳಾಗಿ ಇರುವಳು. ಆಕೆ ಮುದಿತನ, ರೋಗ ಇವನ್ನು ಎದುರಿಸಲು ಸಾ ಬೇಕಾಗುವುದಿಲ್ಲ. ದ್ಯೌವಿನ ಮನಸ್ಸಿನಲ್ಲಿ ಪಾಪಭಾವನೆ ಇಲ್ಲದಿದ್ದರೂ ಪತ್ನಿಯ ಮಾತನ್ನು ಕೇಳಿ ಅವನು ಮನೋನಿಗ್ರಹಿ ಮುನಿವರ್ಯ ವಸಿಷ್ಠರನ್ನು ಅವಮಾನಗೊಳಿಸಿ ಆ ನಂದಿನಿ ಗೋವನ್ನು ಕದ್ದುಕೊಂಡನು. ಆ ಕಾರ್ಯದಲ್ಲಿ ಪೃಥುವೇ ಆದಿ ಎಲ್ಲ ವಸುಗಳು ಸಹಾಯಕರಾಗಿದ್ದರು. ನಂದಿನಿಯ ಅಪಹರಣವಾದ ಬಳಿಕ ಮಹಾತಪಸ್ವಿ ವಸಿಷ್ಠರು ಫಲಮೂಲಗಳನ್ನು ಎತ್ತಿಕೊಂಡು ತನ್ನ ಆಶ್ರಮಕ್ಕೆ ಬಂದರು. ಬರುತ್ತಲೇ ಅವರ ದೃಷ್ಟಿ ಗೋವಿನ ಕಡೆಗೆ ಹೋಯಿತು. ಅವರಿಗೆ ಆಶ್ರಮದಲ್ಲಿ ಗೋವು ಮತ್ತು ಕರು ಕಂಡುಬರಲಿಲ್ಲ. ಆ ತೇಜಸ್ವಿ ಮುನಿಗಳು ಗುಹೆಗಳಲ್ಲಿ, ವನಗಳಲ್ಲಿ ಆ ಗೋವನ್ನು ಹುಡುಕತೊಡಗಿದರು. ಎಲ್ಲಿಯೂ ಗೋವು ಸಿಗದಿದ್ದಾಗ ಅವರು ಧ್ಯಾನದಲ್ಲಿ ನೋಡಿದಾಗ ವಸುಗಣಗಳು ಅವರನ್ನು ಅಪಮಾನ ಮಾಡಿ ಗೋವನ್ನು ಕದ್ದಿರುವರು ಎಂದು ತಿಳಿಯಿತು. ಆಗ ಅವರು ನುಡಿದರು, ಈ ಅಪರಾಧಕ್ಕಾಗಿ ಆ ಎಲ್ಲ ವಸುಗಳು ಮನುಷ್ಯ ಯೋನಿಯಲ್ಲಿ ಹುಟ್ಟಬೇಕಾಗುತ್ತದೆ, ಇದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ. ಹೀಗೆ ವಸಿಷ್ಠರು ವಸುಗಳಿಗೆ ಶಾಪವನ್ನಿತ್ತರು. ಇದನ್ನು ಕೇಳಿ ವಸುಗಳ ಮನಸ್ಸು ಖಿನ್ನವಾಯಿತು. ನಮಗೆ ಶಾಪ ಬಂದಿದೆ ಎಂದು ತಿಳಿದು ಅವರು ಋಷಿಗಳ ಬಳಿಗೆ ಬಂದು ಮುನಿಯನ್ನು ಪ್ರಸನ್ನಗೊಳಿಸಿ ಅವರಿಗೆ ಶರಣಾದರು. ದಯನೀಯರಾಗಿ ಎದುರಿಗೆ ನಿಂತಿದ್ದ ವಸುಗಳನ್ನು ನೋಡಿ ವಸಿಷ್ಠರು ಹೇಳಿದರು, ನೀವೆಲ್ಲರೂ ಒಂದು ವರ್ಷದ ಬಳಿಕ ಶಾಪದಿಂದ ಬಿಡುಗಡೆ ಹೊಂದುವಿರಿ ಹೊಂದುವಿರಿ. ಆದರೆ ನನ್ನ ಪ್ರಿಯ ನಂದಿನಿಯನ್ನು ಅಪಹರಿಸಿದ ದ್ಯೌ ಎಂಬ ಹಸು ವಸುವು ಬಹಳ ದಿನಗಳವರೆಗೆ ಮನುಷ್ಯನಾಗಿ ಇರಬೇಕಾಗುವುದು. ಶಾಪಗ್ರಸ್ತರಾದ ವಸುಗಳು ನದಿಯಲ್ಲಿ ಶ್ರೇಷ್ಠಳಾದ ಗಂಗೆಯನ್ನು ದಾರಿಯಲ್ಲಿ ನೋಡಿದರು. ಶಾಪದ ಕಾರಣ ಗಂಗೆಯ ಮನಸ್ಸು ಅತ್ಯಂತ ಉದಾಸವಾಗಿತ್ತು. ವಸುಗಳು ನಮ್ರವಾಗಿ ಆಕೆಯಲ್ಲಿ, ದೇವಿ, ಅಮೃತಭೋಜಿ ದೇವತೆಗಳಾದ ನಾವು ಮರ್ತ್ಯದಲ್ಲಿ ಹೇಗೆ ಹುಟ್ಟು ಹುಟ್ಟುವುದು? ನಮಗೆ ಮನುಷ್ಯರ ಉದರದಲ್ಲಿ ಹುಟ್ಟುವುದೇ ದೊಡ್ಡ ಚಿಂತೆಯಾಗಿದೆ. ಆದ್ದರಿಂದ ನದಿಗಳಲ್ಲಿ ಸುಪ್ರಸಿದ್ಧ ಗಂಗೆಯೇ, ನೀನೇ ಮನುಷ್ಯಳಾಗಿ ನಮ್ಮ ತಾಯಿಯಾಗುವ ಕೃಪೆ ಮಾಡಬೇಕು. ಕಲ್ಯಾಣಿ, ಶಂತನು ಹೆಸರಿನಿಂದ ಪ್ರಸಿದ್ಧನಾದ ರಾಜರ್ಷಿಯನ್ನು ನೀನು ಪತಿಯನ್ನಾಗಿಸಿಕೊ. ಮತ್ತೆ ನಾವು ಹುಟ್ಟಿದಾಕ್ಷಣ ನಮ್ಮನ್ನು ನೀನು ನೀರಿಗೆ ಎಸೆದು ಬಿಡು ಎಂದು ಹೇಳಿದರು. ಗಂಗೆಯು ಇದಕ್ಕೆ ಒಪ್ಪಿದಳು. ಬಳಿಕ ವಸುಗಣಗಳೆಲ್ಲರೂ ತಮ್ಮ ಲೋಕಗಳಿಗೆ ಹೋದರು. ದೇವಿ ಗಂಗೆಯು ಅಲ್ಲಿಂದ ಹೊರಟು ಹೊರಟಳು. ಆಕೆಯ ಮನಸ್ಸಿನಲ್ಲಿ ಪದೇ ಪದೇ ಇದೇ ವಿಚಾರ ಏಳುತ್ತಿದ್ದವು. ಅದೇ ಸಮಯದಲ್ಲಿ ರಾಜ ಮಹಾಭೀಷನು ಪ್ರತೀಪನಲ್ಲಿ ಪುತ್ರನಾಗಿ ಹುಟ್ಟಿದನು. ಅವನಿಗೆ ಶಂತನು ಎಂದು ಹೆಸರಿಡಲಾಯಿತು. ಅವನಿಗೆ ರಾಜರ್ಷಿಯ ಪದವಿ ದೊರೆಯಿತು. ಅವನು ಧರ್ಮಾತ್ಮನೂ ಸತ್ಯಪ್ರತಿಜ್ಞನೂ ಆಗಿದ್ದನು. ರಾಜ ಪ್ರತೀಪನು ಅಮಿತ ತೇಜಸ್ವಿ ಸೂರ್ಯನನ್ನು ಸ್ತುತಿಸಿದಾಗ ಅವರಿಗೆ ಫಲಸ್ವರೂಪನಾಗಿ ಓರ್ವ ಕನ್ಯೆಯು ನೀರಿನಲ್ಲಿ ನೀರಿನಿಂದ ಮೇಲೆದ್ದು ಬಂದು ವರನ ಪ್ರತೀಕ್ಷೆಯಲ್ಲಿದ್ದ ಆ ಸುಂದರಿಯು ಪ್ರತೀಪನ ಪವಿತ್ರ ಬಲ ತೊಡೆಯಲ್ಲಿ ಕುಳಿತುಬಿಟ್ಟಳು. ಆ ತೊಡೆಯು ಕೆಳಗಿನ ಆ ತೊಡೆಯು ತೇಗಿನ ಮರದಂತೆ ಇತ್ತು. ಆಗ ಪ್ರತೀಪರಾಜನು ತೊಡೆಯಲ್ಲಿ ಬಂದು ಕುಳಿತ ಕನ್ಯೆಯನ್ನು ಕೇಳಿದನು, ಕಲ್ಯಾಣಿ, ನೀನು ಕೇಳದೆಯೇ ನನ್ನ ಬಲ ತೊಡೆಯಲ್ಲಿ ಬಂದು ಕುಳಿತಿರುವೆ. ನಿನಗೆ ಇಚ್ಛೆ ಏನಿಚ್ಛೆ ಇದೆ? ಆಕೆಯು ಹೇಳಿದಳು, ರಾಜೇಂದ್ರನೇ, ನೀವು ಕುರುವಂಶದ ಓರ್ವ ಮಹಾಪುರುಷರಾಗಿರುವಿರಿ. ನಾನು ನಿಮ್ಮನ್ನು ಪತಿಯಾಗಿಸಿಕೊಳ್ಳಲು ಇಚ್ಛಿಸುತ್ತೇನೆ. ಆದ್ದರಿಂದ ನಾನು ನಿಮ್ಮ ತೊಡೆಯಲ್ಲಿ ಕುಳಿತಿರುವೆನು. ನೀವು ನನ್ನ ಸೇವೆಯನ್ನು ಸ್ವೀಕರಿಸುವ ಕೃಪೆ ಮಾಡಬೇಕು. ಆಗ ಆ ನವಯುವತಿ ಸುಂದರ ಕನ್ಯೆಯಲ್ಲಿ ಪ್ರತೀಪನು ಹೇಳಿದನು, ಪತಿಯ ಅಭಿಲಾಷೆಯುಳ್ಳ ಪರಸ್ತ್ರೀಯೊಂದಿಗೆ ಕಾಮಕ್ಕೆ ವಶನಾಗಿ ನಾನು ಸಂಗ ಮಾಡಲಾರೆನು.
ಕಾಮಿನಿ, ನನ್ನ ಕನ್ಯೆಯರಿಗೆ ಮತ್ತು ಸೊಸೆಯರಿಗೆ ಈ ಸ್ಥಾನವು ನಿಶ್ಚಿತವಾಗಿದೆ ಎಂಬುದನ್ನು ತಿಳಿ. ಆದ್ದರಿಂದ ಕಲ್ಯಾಣಿ, ನೀನು ಸೊಸೆಯಾಗು. ನಿನ್ನ ಪುಣ್ಯದ ಪ್ರಭಾವದಿಂದ ನನಗೆ ಇಚ್ಛಿತ ಪುತ್ರನಾಗುವನು. ಇದು ಖಂಡಿತವಾಗಿ ನಿಶ್ಚಿತವಾಗಿದೆ. ಆಗ ಸರಿ, ಹಾಗೆಯೇ ಆಗಲಿ ಎಂದು ಹೇಳಿ ಆ ದಿವ್ಯದರ್ಶಿನಿ ಕನ್ಯೆಯು ಅಲ್ಲಿಂದ ಹೊರಟು ಹೋದಳು. ಪ್ರತೀಪರಾಜನೂ ಕೂಡ ಆ ಸ್ತ್ರೀಯ ವಿಷಯದಲ್ಲಿಯೇ ವಿಚಾರ ಮಾಡುತ್ತಾ ಪುನಃ ಅರಮನೆಗೆ ಮರಳಿದನು. ಕೆಲ ದಿನಗಳ ಬಳಿಕ ಪ್ರತೀಪರಾಜನಿಗೆ ಪುತ್ರನಾದನು. ಸಮಯಕ್ಕನುಸಾರ ರಾಜಕುಮಾರನು ತರುಣನಾದನು. ರಾಜನಿಗೆ ವನಕ್ಕೆ ಹೋಗುವ ಬಯಕೆ ಉಂಟಾದಾಗ ಪುತ್ರನಲ್ಲಿ ಹಿಂದಿನ ಸಮಾಚಾರವೆಲ್ಲ ತಿಳಿಸಿದನು. ಎಲ್ಲ ವೃತ್ತಾಂತವನ್ನು ತಿಳಿಸಿದ ಬಳಿಕ ರಾಜನು ಪುತ್ರನಿಗೆ ಹೇಳಿದನು, ಮಗನೇ, ಮನಸ್ಸನ್ನು ಮುಗ್ಧಗೊಳಿಸುವ ಆ ಸುಂದರಿಯು ವನದಲ್ಲಿ ನಿನ್ನ ಬಳಿಗೆ ಬಂದರೆ ಆಕೆಯ ಮನಸ್ಸಿನಲ್ಲಿ ನಿನ್ನನ್ನು ಪತಿಯನ್ನಾಗಿಸಿಕೊಳ್ಳುವ ವಿಚಾರವಿದ್ದರೆ ನೀನು ಅವಳೊಂದಿಗೆ ಅವಶ್ಯವಾಗಿ ವಿವಾಹವಾಗು. ನನ್ನ ಅಪ್ಪಣೆಯನ್ನು ಮನ್ನಿಸಿ ನೀನು ಯಾರು ಎಂದು ಆಕೆಯನ್ನು ಕೇಳಬೇಡ. ಆಕೆಯನ್ನು ಧರ್ಮಪತ್ನಿಯನ್ನಾಗಿಸಿಕೊಂಡರೆ ನಿನ್ನ ಜೀವನ ಸುಖಮಯವಾಗುತ್ತದೆ.